Iran ವಿರುದ್ಧ ಯುರೋಪಿಯನ್ ಒಕ್ಕೂಟವು ಕಠಿಣ ಕ್ರಮ ಕೈಗೊಳ್ಳೋಕೆ ಮುಂದಾಗಿದೆ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಅನ್ನ ತನ್ನ ಭಯೋತ್ಪಾದಕ ಸಂಘಟನೆಗಳ ಪಟ್ಟಿಗೆ ಈಗ ಸೇರಿಸೋಕೆ ಈಗ ಒಕ್ಕೂಟ ಸಿದ್ಧತೆ ನಡೆಸ್ತಾ ಇದೆ. ಪ್ರತಿಭಟನಾಕಾರರ ಮೇಲಿನ ಕ್ರೂರ ದಮನ ಕಾರ್ಯಾಚರಣೆಯ ಸಮಯದಲ್ಲಿ ಆರ್ ಸಾವಿರದ ಮುನ್ನೂರ ಎಪ್ಪತ್ಮೂರು ಜನರ ಸಾವಿಗೆ ಕಾರಣವಾದ ಇರಾನಿನ ಐಆರ್ಜಿಸಿ ಅನ್ನ ಭಯೋತ್ಪಾದಕ ಸಂಘಟನೆಯನ್ನ ಘೋಷಿಸಬೇಕು ಹೀಗಂತ ಯುರೋಪಿಯನ್ ಆಯೋಗದ ಉಪಾಧ್ಯಕ್ಷೆ ಕಾಜಾ ಕಲ್ಲಾಸ್ ಅವರು ಹೇಳಿದ್ದಾರೆ. ಈ ನಿರ್ಧಾರಕ್ಕೆ ಎಲ್ಲ ಇಪ್ಪತ್ತೇಳು ಇಯು ಸದಸ್ಯ ರಾಷ್ಟ್ರಗಳ ಸರ್ವಾನುಮತದ ಒಪ್ಪಿಗೆ ಅಗತ್ಯ ಇದೆ. ಈ ಪ್ರಸ್ತಾವನೆಯನ್ನ ಈಗ ಅಂಗೀಕರಿಸಿದ್ರೆ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಅನ್ನ ಅಲ್ ಖೈದಾ, ಇಸ್ಲಾಮಿಕ್ ಸ್ಟೇಟ್ ಮತ್ತು ಹಮಾಸ್ನಂತಹ ಭಯೋತ್ಪಾದಕ ಸಂಘಟನೆಗಳ ವರ್ಗಕ್ಕೆ ಸೇರಿಸಲಾಗುತ್ತೆ. ಇನ್ನು ಯಾರಾದರೂ ಭಯೋತ್ಪಾದಕರಂತೆ ವರ್ತಿಸಿದ್ರೆ ಅವರನ್ನ ಭಯೋತ್ಪಾದಕರು ಅಂತ ಪರಿಗಣಿಸಬೇಕು. ಈ ಕ್ರಮವು ಸಾರ್ವಜನಿಕರ ಮೇಲಿನ ದಮನಕ್ಕೆ ಬೆಲೆ ತರಬೇಕಾಗತ್ತೆ ಮತ್ತು ಅಂತಹ ಕೃತ್ಯಗಳಿಗೆ ಶಿಕ್ಷೆಯಾಗತ್ತೆ ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸತ್ತೆ ಅಂತ ಎಸ್ಟೋನಿಯಾದ ಮಾಜಿ ಪ್ರಧಾನಿ ಕಲಾಸ್ ಅವರು ಹೇಳಿದ್ದಾರೆ. ಫ್ರಾನ್ಸ್ ಈ ಕ್ರಮವನ್ನ ಈ ಹಿಂದೆಯೇ ಆಕ್ಷೇಪಿಸಿದ್ರು ಕೂಡ ಇರಾನ್ನಲ್ಲಿ ಬಂಧಿಸಲ್ಪಟ್ಟಿರುವಂತಹ ಫ್ರೆಂಚ್ ನಾಗರಿಕರು ಮತ್ತು ಅಲ್ಲಿನ ರಾಜತಾಂತ್ರಿಕ ಕಾರ್ಯಾಚರಣೆಗಳ ಸುರಕ್ಷತೆ ಅಪಾಯವಾಗಬಹುದು ಅಂತ ಪ್ಯಾರಿಸ್ ಭಯಪಟ್ಟಿದೆ. ಈ ಕಾರ್ಯಾಚರಣೆಗಳು ಇರಾನ್ ಮತ್ತು ಯುರೋಪ್ ನಡುವಿನ ಸೀಮಿತ ಸಂವಹನ ಮಾರ್ಗಗಳಲ್ಲಿ ಒಂದಾಗಿದೆ. ಆದಾಗ್ಯೂ ಕೂಡ ಅಧ್ಯಕ್ಷ ಎಮ್ಯಾನ್ಯುಯೆಲ್ ಮ್ಯಾಕ್ರನ್ ಅವರ ಕಚೇರಿ ಫ್ರಾನ್ಸ್ ಈಗ ಈ ಪ್ರಸ್ತಾವನೆಯನ್ನ ಬೆಂಬಲಿಸ್ತಾ ಇದೆ ಅಂತ ಸೂಚಿಸಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.